Okay, egg roll but sweet.
ಎಲ್ರಿಗೂ ನಮಸ್ಕಾರ.
ಓ, ಎಲ್ರಿಗೂ ನಮಸ್ಕಾರ.
ಇವಾಗ ಒಂದು ಕೇವ್ ಒಳಗಡೆ ಬರ್ ಬರ್ತಾ ಇದ್ದೀವಿ. ನಮ್ಮ ತೆಲುಗು ಸಾಂಗ್ಸ್, ಕನ್ನಡ ಸಾಂಗ್ಸ್ ಎಲ್ಲ ಸಾಂಗ್ಸ್ ಹಾಕಿ ಪ್ಲೇ ಮಾಡ್ತಿದ್ದಾರೆ ಹಂಗೆ ಸ್ಪೀಕರಲ್ಲಿ. ಸೊ ಇದು ನೋಡಿ ಕೇವ್ ಅಂತ ಇದು. ಇದು ಐಸ್ ಕೇವ್ ನೋಡಿ, ಸ್ನೋ ಎಲ್ಲ ಹೇಗಿದೆ ಇನ್ನು ಹಾಗೆ ಇದೆ.
Have to go up now.
This is like icy and
Wind cave, ice cave, wind cave. This is ice cave.
oh this is ice cave, right?
इससे पहले वाला wind cave था शायद.
ಹ್ಮ್ ಹ್ಮ್ ನಡ್ಕೊಂಡು ಹೋಗ್ತಿದ್ದೀವಿ ಇನ್ನು ಹಾಗೆ. ನನಗೆ ಮಾಡಿ ಸಿಕ್ದಂಗಿದೆ ಆ್ಯಕ್ಚುಲಿ. ನನಗೆ ಈ ಥರ ಆ್ಯಕ್ಟಿವಿಟೀಸ್ ಅಂದರೆ ತುಂಬ ಇಷ್ಟ. ಕೇವ್ಸಲ್ಲಿ ಎಂಡ್ ಆಯಿತು ಆ್ಯಂಡ್ ಇಲ್ಲಿ ಮತ್ತೆ ನಾವು ನಮ್ಮ ಟ್ರೆಕ್ನ ಕಂಟಿನ್ಯೂ ಮಾಡಬೇಕು. ಸೊ ಇಲ್ಲಿ ಬಂದು ಸುಯಿಹುವಾ ಪೀಕ್ ಅಲ್ಲಿ ರೀಚ್ ಆಗೋದಕ್ಕೆ ನಾವು ಮತ್ತೆ ಮೇಲೆ ಹತ್ತಿ ಹೋಗಬೇಕು. ಸೊ ಇಲ್ಲಿ icy windy cave ಇವಾಗ ಕಂಪ್ಲೀಟ್ ಆಯಿತು. ಸೊ ಕೇವ್ ಆದ್ಮೇಲೆ ಇವಾಗ ಸುಯಿಹುವಾ ಪೀಕ್ಗೆ ನಾನ್ ಸ್ಟಾಪ್ ಟ್ರೆಕ್ ಮಾಡ್ತಿದ್ದೀವಿ. ಸೊ ಲಂಚ್ ಆದಮೇಲೆ ಸ್ವಲ್ಪ ಎನರ್ಜಿ ಬಂದಿದೆ. ಸೊ ಹೋಗ್ತಿದ್ದೀವಿ ಇವಾಗ. ಇಲ್ಲಿ ಕೋಲ್ ಮಾರೋಕ್ಕೆ ನೋಡಿ, ಸೊ ಗುಡ್ ನೋ. ಅದು ಬ್ಯಾಂಬೂ ಸ್ಟಿಕ್ಕಿಂದ ಮಾಡಿರೋದು. ಇದೆಲ್ಲ ಯಾವ ಯಾವ ವುಡ್ಡೋ ಗೊತ್ತಿಲ್ಲ. <laughs> ಮ್ಯಾವ್. <laughs> ಸೊ ಇವಾಗ ನಾವು ಆವಾಗಲೇ ಲೇಕ್ ತೋರಿಸ್ದಲ್ವ, ಅಲ್ಲಿ ನೋಡಿ ಅಲ್ಲಿದೆ ಲೇಕು ಕಾಣಿಸ್ತಿದೆ ಅಲ್ಲ, ಅಲ್ಲಿ ಲೇಕು. ಇವಾಗ ನಾವು ಇಷ್ಟು ದೂರ ಬಂದಿದ್ದೀವಿ ನೋಡಿ. ಇಲ್ಲಿಂದ ಮತ್ತೆ ಹೀಗೆ ಕ್ಲೈಂಬ್ ಮಾಡಿಬಿಟ್ಟು ಪೀಕ್ ಇರೋದು ಆ್ಯಕ್ಚುಲಿ ಅಲ್ಲಿ ಅಲ್ಲಿ ಮರಗಳಿಂದ. ಸೊ ಇಲ್ಲೆಲ್ಲ ಇದು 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 ಏನು ಮೆಟೀರಿಯಲ್, ವುಡ್ ಅಂತೂ ಅಲ್ಲ, ಸಿಮೆಂಟ್ ಅನ್ಕೊತೀನಿ. ಸೊ ಇದು ಸಪೋರ್ಟ್ ಇಟ್ಟಿದ್ದಾರೆ ಈ ಕಡೆ ಆ ಕಡೆ. ಒಂದಷ್ಟು ದೂರ ಇತ್ತು, ಬಟ್ ಇಲ್ಲಿಂದ ಮತ್ತೆ ಆ support ಇಲ್ಲ.
She was like, my dead body will ski down.
So temple ಮೇಲೆ ಇಲ್ಲಿ ನಮ್ಮ Buddha temple ಇದೆ. I mean ಸಾರಿ, ಬೆಟ್ಟ ಮೇಲೆ ಸಾರಿ ನಮ್ಮ Buddha temple ಇದೆ. ನಾನು ಆಬ್ವಿಯಸ್ಲಿ ಶೂಸ್ ಬಿಚ್ಚಿ ಬಂದಿದ್ದೀನಿ, ಬಟ್ ಇವರೆಲ್ಲ ಶೂಸ್ ಹಾಕಿ ಬರ್ತಾರೆ, ಅವ್ರಿಗೇನು ಅನ್ಸಲ್ಲ ಅನ್ಕೊತೀನಿ. ಬಟ್ ನನಗೆ ಒಂಥರ ದೇವಸ್ಥಾನಕ್ಕೆಲ್ಲ ಹೋದರೆ ಶೂಸ್ ಬಿಚ್ಚಿ ನಮಗೆ ಅಭ್ಯಾಸ ಇದೆ, ಚಪ್ಪಲಿ ಎಲ್ಲ ಬಿಚ್ಚಿ. ಸೊ ನಾನು ಚಪ್ಪಲಿ ಬಿಚ್ಚಿ ಬಂದಿದ್ದೀನಿ. ನೀವು ಇಲ್ಲಿ ನೋಡ್ಬೋದು ಚೈನೀಸ್ ಅವರು ಹೇಗೆ ದೇವರಿಗೆ ಇಲ್ಲಿ ಪೂಜೆ ಮಾಡ್ತಾರೆ ಅಂತ. ಇವರು ನಮ್ಮ ಥರನೇ ಹೇಳಬೇಕಂದ್ರೆ ನೋಡಿ, ಅಗರಬತ್ತಿ, ಕ್ಯಾಂಡಲ್ಲು, ದೀಪ ಎಲ್ಲ ಹಚ್ಚಿದ್ದಾರೆ. ಸೊ ಇಲ್ಲಿ ನೋಡಿ, ನಂಗೆ ನಿಜವಾಗ್ಲೂ ಇದು ಯಾವ ದೇವರು ಅಂತ ಗೊತ್ತಿಲ್ಲ ಇವ್ರು ಚೈನೀಸ್ ಅವ್ರದ್ದು, ಬಟ್ ಇದು ಬುದ್ಧಿಸ್ಟ್ ಟೆಂಪಲ್ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಇವರು ಇಲ್ಲಿ ಬಂದು ಇಲ್ಲಿ ನೀಲ್ ಡೌನ್ ಮಾಡಿ, ಕ್ರಿಶ್ಚಿಯನ್ ಅವ್ರು ನೀಲ್ ಡೌನ್ ಮಾಡ್ತಾರಲ್ಲ ಅದೇ ಥರ ಇಲ್ಲಿ ನೀಲ್ ಡೌನ್ ಮಾಡಿ ಇಲ್ಲಿ ಪ್ರೇ ಮಾಡ್ತಾರೆ. ದುಡ್ಡಿಗೆ ಒಂದು ಬುದ್ಧ ಇದೆ ಅಲ್ಲ, ನಂಗೆ ಹೆಸರು ಗೊತ್ತಿಲ್ಲ, ಸಾರಿ. ಸೊ ಅದು ಆ ಬುದ್ಧ. ಇವರು ಇವರು ದೇವರು ಸ್ವಲ್ಪ ಕಾಸಿಗೆ ಜಾಸ್ತಿ ಪ್ರೇ ಮಾಡ್ತಾರೆ ನೋಡಿ. ಆಫರಿಂಗ್ಸ್ ಇಟ್ಟಿದ್ದಾರೆ, ಕೇಕ್ ಆಫರಿಂಗ್ಸ್ ಇಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ನೋಡಿ ಅಗರಬತ್ತಿ ಅಂಟಿಸಿ ಅಲ್ಲಿ ಪೂಜೆ ಎಲ್ಲ ಮಾಡಿದ್ದಾರೆ, ಕ್ಯಾಂಡಲೆಲ್ಲ ಅಂಟಿಸಿ. ಆ್ಯಂಡ್ ಈ ಕಡೆ ಬಂದರೂ ಸೇಮ್ ದೇವರಿದ್ದಾರೆ ನೋಡಿ, ಇಲ್ಲೂ ಕೂಡ ಸೇಮ್ ಅಗರಬತ್ತಿ ಎಲ್ಲ ಅಂಟಿಸಿದ್ದಾರೆ. ಆ್ಯಂಡ್ ಇಲ್ಲಿ ಒಳಗಡೆ ಬಂದರೆ ಇನ್ನೊಂದು ಟೆಂಪಲ್ ಇದೆ, ಅಲ್ಲಿ ಇನ್ನೊಂದು ಟೆಂಪಲ್ ಇದೆ, ಅಲ್ಲಿ ಹೋಗೋಣ ಬನ್ನಿ. ಓಕೆ, ಇಲ್ಲಿ ನಮ್ಮ ಮೇನ್ ಗೌತಮ ಬುದ್ಧ ಅನ್ಕೊತೀನಿ. ಸೊ ಇಲ್ಲಿ ನೀವು ನೋಡ್ಬೋದು, ನಂಗೆ ನಿಜವಾಗ್ಲೂ ನನಗೆ ದೇವ್ರ ಹೆಸರೆಲ್ಲ ಗೊತ್ತಿಲ್ಲ, ಬಟ್ ನೀವಿಲ್ಲಿ ನೋಡ್ಬೋದು ನಮ್ಮ ಹಿಂದೂ ದೇವರಿಗೆ ನಾವು ಹೇಗೆ ಪೂಜೆ ಮಾಡ್ತೀವೋ ಇವರು ಹಾಗೆ ಪೂಜೆ ಮಾಡ್ತಾರೆ. ಸ್ವಲ್ಪ ವೇರಿಯೇಷನ್ ಇದೆ ಅಷ್ಟೇ. ನೋಡಿ, ನಾವು ದೇವ್ರಿಗೆ ದುಡ್ಡು ಕಾಣಿಕೆ ಹಾಕ್ತೀವಿ, ಹುಂಡಿಯಲ್ಲಿ ಇವರು ಹಾಕಿದ್ದಾರೆ ನೋಡಿ. ಇಲ್ಲೆಲ್ಲ ಬುದ್ಧ ದೇವರೇ ಇರೋದು. ಇಲ್ಲಿ ನೋಡಿ ಡಿಫ್ರೆಂಟ್ ಡಿಫ್ರೆಂಟ್ ಬುದ್ಧ ಸ್ಟ್ಯಾಚ್ಯೂಸ್ನ ಇಟ್ಟಿದ್ದಾರೆ ಇಲ್ಲೆಲ್ಲ. ಎಲ್ಲ ಅಗರಬತ್ತಿ ಎಲ್ಲ ಹಂಚಿದ್ರು, ಎಲ್ಲ ಹೋಗ್ಬಿಟ್ಟಿದೆ, ಫುಲ್ ಹೊಗೆ ತುಂಬಿಕೊಂಡಿದೆ ಇಲ್ಲಿ, ಕಣ್ಣುರಿತಿದೆ. ಹೋಮ ಮಾಡಿದಾಗ ಕಣ್ಣುರಿತಲ್ಲ ಅದೇ ಥರನೇ ನೋಡಿ ಬುದ್ಧ ದೇವರು. ಇಲ್ಲೆಲ್ಲ ಬುದ್ಧ ದೇವರು ಇಟ್ಟಿದ್ದಾರೆ. ಸೊ ನೀವು ನೋಡ್ಬೋದು ಚೈನೀಸ್ ಅವರು ಹೇಗೆ ಪ್ರೇ ಮಾಡ್ತಿದ್ದಾರೆ ಅಂತ. ಇದ್ರ ಮೇಲೆ ಇಲ್ಲಿ ಕಾಲೂರು ಬಿಟ್ಟು ನೋಡಿ ಅಲ್ಲಿ ಅಗರಬತ್ತಿ ಅಂಟಿಸ್ತಿದ್ದಾರೆ. ಮತ್ತು ಅಲ್ಲಿ ವಿಚಾಟಿಂದ ಪೇ ಮಾಡ್ಬೋದು, ಹುಂಡಿಗೆ ಹುಂಡಿಗೆ ಕಾಣಿಕೆ ಆಗ್ಬೋದು. ಈ ವಿಚಾಟಲ್ಲಿ ಸ್ಕ್ಯಾನ್ ಪೇ ಸ್ಕ್ಯಾನ್ ಮಾಡಿಬಿಟ್ಟು ಫೋನ್ಪೇ ಇಲ್ಲ ಪೇ ಟಿ ಎಮ್ ನಾವು ಹೇಗೆ ಮಾಡ್ತೀವೋ ಅದೇ ಥರನೇ ನಾವು ಪೂಜೆ ಮಾಡಿದ್ರು ಮಾಡ್ಬೋದು ಅಂತ ಹೇಳಿದ್ರು. ಸೊ ನಾನಿವಾಗ ಊದ್ಕಡ್ಡಿ ಎತ್ತಿ ಮಾಡ್ತೀನಿ. ಸೊ ಇಲ್ಲಿ ನಾನು ಪೂಜೆ ಮಾಡಲ್ಲ, ಇವರು ಹೀಗೆ ಇರ್ತಾರೆ. ಸೊ ನಾನು ಇವ್ರ ಥರನೇ ನಾನು ಇಲ್ಲಿ ಹೀಗೆ ಇರ್ತೀನಿ ದೇವರಿಗೆ ಪ್ರಾರ್ಥನೆ ಮಾಡಿಕೊಂಡು. ಸೊ ಬುದ್ಧನ ಬುದ್ಧ ದೇವ್ರನ್ನ ನಾವು ವಿಷ್ಣುವಿನ ಒಂಬತ್ತನೇ ಅವತಾರ ಅಂತ ನಾವು ಹೇಳ್ತೀವಿ. ಸೊ ಅದಕ್ಕೆ ನನಗೆ ಮರ್ಯಾದೆ, ದೇವ್ರ ಮನೇಲಿ ಮರ್ಯಾದೆ, ಯಾವ ದೇವರಾದ್ರೂ ಮರ್ಯಾದೆ ಕೊಡಬೇಕು. ಸೊ ನಂಗೆ ಅದಕ್ಕೆ ಚಪ್ಪಲಿ ಹಾಕೋಕೆ ಇಷ್ಟ ಆಗಿಲ್ಲ, ಇವಾಗ ಹಾಕ್ತೀನಿ, ಶೂಸ್ ಹಾಕ್ತೀನಿ ಇವಾಗ.
ಇವರೆಲ್ಲ ನನ್ನೊಂಥರ ನೋಡ್ತಿದ್ದಾರೆ, ಬಟ್ ಸ್ಟಿಲ್ ಫೈನ್ ಅನ್ಕೊತೀನಿ. ಸೊ ಅಪ್ಯಾರೆಂಟ್ಲಿ ಈ ಮರ ಬಂದು ನಾನ್ನೂರ ಹತ್ತು ವರ್ಷದ ಹಳೆ ಮರ ಅಂತೆ. ಸೊ ಇದ್ರ ಬಗ್ಗೆ, ಈ ಮರ ಬಗ್ಗೆ ಇಲ್ಲಿ ಡೀಟೇಲ್ಸ್ ಹಾಕಿದ್ದಾರೆ ನೋಡಿ. ಸೊ ಪೈನಸ್ ಟ್ಯಾಬ್ಯುಲೈಫಾರ್ಮಿಸ್, ಸೊ ಅದು ಇಂಗ್ಲಿಷ್ ಹೆಸರು, ಸೈಂಟಿಫಿಕ್ ನೇಮ್ ಅನ್ಕೊತೀನಿ. Four hundred and ten years old, one of the three famous pines in the park. The pine tree announces to the world that this is the place where the sage Wu Di was met. The earth has words and tree speak. Okay, ಈ ಪಾರ್ಕಲ್ಲಿ ಇದು one of the three famous pine tree ಅಂತೆ ನೋಡಿ. ಇದು four hundred and ten years old. ಈ ಪೈನ್ ಟ್ರೀಯಿಂದನೇ ಈ ಕಡೆ ನೋಡಿದ್ರೆ immortal Tai watching the stars ಅಂತೆ. So which looks like a famous person Tai in Chinese mythology. It was formed by long term weathering and collapse of, ಅದಾದಮೇಲೆ ಆಫ್ ಏನೋ ಬರ್ದಿಲ್ಲ. ಓಕೆ, ಸೊ ಇವಾಗ ಅದ್ರ ಅರ್ಥ ಏನಂದರೆ, ಇಲ್ಲಿ ನಿಮಗೆ ಒಂದು ಸ್ಟ್ಯಾಚ್ಯೂ, ಈ ಸ್ಟ್ಯಾಚ್ಯೂ ಕಾಣ್ತಿದೆ ಅಲ್ವಾ, ಇದು ಫೇಮಸ್ ಇಮ್ಮಾರ್ಟಲ್ ತಾಯಿ ಅನ್ನೋ ಸ್ಟ್ಯಾಚ್ಯೂ ಅಂತೆ. ಈ ಸ್ಟ್ಯಾಚ್ಯೂನ ನೀವು ನೋಡಿದ್ರೆ ಅದು ಆಕಾಶದಲ್ಲಿ ನಕ್ಷತ್ರಗಳನ್ನ ನೋಡೋ ಥರ ಕಾಣುತ್ತೆ ಅಂತ ಈ ಚೈನೀಸ್ ಮಿಥಾಲಜಿ ಪ್ರಕಾರ ಹೇಳಿದ್ದಾರೆ. ಸಸ್ಪೆನ್ಷನ್ ಬ್ರಿಡ್ಜ್ ತೋರಿಸ್ತಾ ಅಲ್ವಾ, <laughs> ನೋಡಿ ಎಷ್ಟು ಫನ್ ಆಗಿದೆ ಇದ್ರ ಮೇಲೆ ನಡೆಯೋಕೆ. ಬೌನ್ಸಿ ಬೌನ್ಸಿ, ಬಟ್ ಇಲ್ಲಿಂದ ವ್ಯೂ <laughs> ಇಲ್ಲಿಂದ ವ್ಯೂ ಚೆನ್ನಾಗಿದೆ, ಬಟ್ ಇದು ತುಂಬ ಬೌನ್ಸ್ ಆಗ್ತಿದೆ. So bouncy, it's so good actually, it's so good really, it's so good. So apparently ನಾವು ಸುಯಿಹುವಾ ಮೌಂಟೇನ್ದು ಪೀಕ್ನ ರೀಚ್ ಆಗಿದ್ದೀವಿ. ಆ್ಯಂಡ್ ಇಲ್ಲಿ ನೀವು ನೋಡ್ಬೋದು ಎಲ್ಲರೂ ಕುತ್ಕೊಂಡು ವ್ಯೂನ ಎಂಜಾಯ್ ಮಾಡ್ತಿದ್ದಾರೆ, ಹಾಗೆ ಫೋಟೋ ಶೂಟ್ ಮಾಡ್ತಿದ್ದಾರೆ. ಹಾಗೆ ನಾವು ಇಲ್ಲಿ ಇಲ್ಲಿ ಆ್ಯಕ್ಚುಲಿ ಕುತ್ಕೊಂಡು ಹಾಫ್ ಅನ್ ಅವರಿಂದ ರಿಲ್ಯಾಕ್ಸ್ ಮಾಡ್ತಿದ್ದೀವಿ ವ್ಯೂನ ಎಂಜಾಯ್ ಮಾಡಿಕೊಂಡು. ಸೊ ಇಷ್ಟು ಅಲ್ಲಿ ನಿಮಗೆ ಲೇಕ್ ಕಾಣಿಸ್ಬೋದು, ಆವಾಗಲೇ ತೋರಿಸಿದ ಲೇಕ್. ಸೊ ಅಲ್ಲಿ ಅದು ಆ್ಯಕ್ಚುಲಿ ಅರ್ಧ ದಾರಿ, ಅದಕ್ಕಿಂತ ಕೆಳಗಡೆ ಕೂಡ ನಾವು ಇಳಿದಿದ್ವಿ. ಇಷ್ಟು ದೊಡ್ಡ ಟ್ರೆಕ್ ಮಾಡಿ ನಾವು ಈ ವ್ಯೂನ ಎಂಜಾಯ್ ಮಾಡೋಕ್ಕೆ ತುಂಬಾ ಖುಷಿ ಆಗ್ತಿದೆ. ಈ ಮೌಂಟೇನ್ ಹೈಟ್ ಬಂದು three thousand three hundred and thirty three meters ಇದೆ ಅಂತೆ. ನನಗೊಂದು ಆಶ್ಚರ್ಯ ಆಗಿದೆ ಏನಂದರೆ, ಇಲ್ಲಿ ಎಷ್ಟು ವಯಸ್ಸಾದವ್ರು ಬಂದಿದ್ದಾರೆ ಆ್ಯಂಡ್ ಎಷ್ಟು ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ ನೋಡಿ, ಎಷ್ಟು ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ ಅಲ್ಲಿ ನೋಡಿ, ಎಷ್ಟು ವಯಸ್ಸಾದವ್ರು ಇದ್ದಾರೆ ಇವರೆಲ್ಲ. ಅದು ಹೇಗೆ ಇಷ್ಟು ಸ್ಟೀಪ್ ಆಗಿರೋ three thousand three hundred and thirty three meters ಇರೋ ಮೌಂಟೇನ್ ಹತ್ತಿದ್ರಂತ ನನಗೆ ಗೊತ್ತಾಗ್ತಿಲ್ಲ.
Ni hao, hello. So ಆ ಮಕ್ಕಳು ನಮ್ಮನ್ನ ಅಪ್ಪ ಅಪ್ಪ ಇವ್ರು ಯಾವ ಜನರು ಅಂತ ಕೇಳ್ತಿದ್ರು. ಸೊ ನಾವು ಇಂಡಿಯನ್ಸ್ ಅಂತ ಹೇಳಿದ್ವಿ ಅವ್ರಿಗೆ. ಚೈನಾಗೆ ಬಂದರೆ ಒಂದು ಮಿನಿ ಸೆಲೆಬ್ರಿಟಿ ಫೀಲ್ ಬಂದ್ಬಿಡುತ್ತೆ, ಯಾಕಂದರೆ ಇಲ್ಲಿ ಫಾರಿನರ್ಸ್ ಬರೋದೇ ತುಂಬ ಕಮ್ಮಿ. ಸೊ ಇವ್ರು ಯಾರಾದರೂ ಫಾರಿನರ್ಸ್ನ ನೋಡಿದ್ರೆ ಒಂದು ಫೋಟೋ ತೊಗೋಬೋದಾ ಪ್ಲೀಸ್ ಅಂತ ಕೇಳ್ತಾರೆ. ಕೇಳಿದ ತಕ್ಷಣ ನಮಗಂತೂ ಫುಲ್ ಖುಷಿ ಆಗುತ್ತೆ, because ಯಾರಿಗೆ ಈ ಥರ ಸೆಲೆಬ್ರಿಟಿ ಫೀಲ್ ಬಂದರೆ ಖುಷಿ ಆಗಲ್ಲ ಹೇಳಿ. ಇಂಡಿಯಾ, ಇಂದು ಇಂದು. ಸೊ ಈ Cui Hua ಮೌಂಟೇನಿಂದ ನಾನು ಜೋಂಗ್ನಾನ್ ಮೌಂಟೇನ್ ಕಾಣುತ್ತೆ ಅಂದೆ ಅಲ್ವಾ? ಸೊ ಅದು ಜೋಂಗ್ನಾನ್ ಮೌಂಟೇನ್ ಅಲ್ಲಿ ಕಾಣ್ತಿದೆ ಅಲ್ಲ ಅದು. ಅಲ್ಲಿಗೆ ಇವತ್ತು ಹೋಗೋಕ್ಕಾಗಲ್ಲ ಅನ್ಫಾರ್ಚುನೇಟ್ಲಿ, because ತುಂಬಾ ಸುಸ್ತಾಗಿದ್ದೀವಿ ಆ್ಯಂಡ್ ಒನ್ ಟ್ರೆಕ್ ಇಷ್ಟು ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ಸೊ ನಮ್ಮದು ಟ್ರೆಕ್ ಆಯಿತು. ಸೊ ಇಲ್ಲೇ ಪೀಕ್ ಇದ್ದಿದ್ದು. ಸೊ ಈ ಪೀಕಿಂದ ನಾವಿವಾಗ ಇಳ್ಕೊಂಡು ಹೋಗ್ತಿದ್ದೀವಿ. ಇವಾಗ ಮೆಟ್ಲಿಳೋದು ಇರೋದು, ಹತ್ತೋದೇನೋ ಹತ್ಬಿಟ್ವಿ. ಇಳಿಯೋದು ಈಸಿನೇ, ಆದರೆ ಇಲ್ಲಿ ಏನಂದರೆ ಚಿಕ್ಕ ಚಿಕ್ಕ ಸ್ಟೆಪ್ಸ್ ಇದೆ ನೋಡಿ, ಈ ಥರ ಹೆಜ್ಜೆ ಇಟ್ಕೊಂಡು ಹೋಗಬೇಕು. ಸೊ ಹೆಜ್ಜೆ ಇಟ್ಕೊಂಡು ಹೋಗೋ ಅಷ್ಟರಲ್ಲಿ ಗೊತ್ತಿಲ್ಲ ಎಷ್ಟೊತ್ತಾಗುತ್ತಂತ, ಬಟ್ ನಾವು ತುಂಬಾ ಕೇರ್ಫುಲ್ ಆಗಿರ್ಬೇಕು ಇವಾಗ. ಇಲ್ಲಿ ಆ್ಯಕ್ಚುಲಿ ಒಂದು ಸ್ಲೈಡ್ ಫೆಸಿಲಿಟಿ ಇದೆ. ಇಲ್ಲಿಂದ ಅರ್ಧ ದಾರಿವರೆಗೂ ಒಂದು ಸ್ಲೈಡ್ ಇದೆ ಅಲ್ಲಿ ಅಲ್ಲಿ ಕೆಳಗಡೆಗೆ. ಈ ಸ್ಲೈಡ್ ಇವಾಗ ಸದ್ಯಕ್ಕೆ ಅಂದರೆ ಜಾರೆಬಂಡಿ, ಜಾರೆಬಂಡಿ ಏಯ್ಟಿ ಆನ್ ಅಂದರೆ ಥೌಸಂಡ್ ರುಪೀಸ್ ಅಂತ ಲೆಕ್ಕ. ಇಲ್ಲಿಂದ ಹಿಡಿದು ಅಲ್ಲಿ ಮಧ್ಯದಾರಿವರೆಗೂ ಇದೆ, ಬಟ್ ಇವಾಗ ಕ್ಲೋಸ್ ಆಗಿದೆ ವಿಂಟರ್ ಸೀಸನಿಂದ. ಸೊ ನಾವು ಹೋಗ್ತಿಲ್ಲ, ಈ ದಾರಿ ತಗೊಂಡೇ ಹೋಗಬೇಕು. ಇಲ್ಲಿ ಇನ್ನೊಂದೇನೆಂದರೆ ಈ ಥರ ಬುಟ್ಟಿಯಲ್ಲಿ ಬ್ಯಾಸ್ಕೆಟಲ್ಲಿ ಮಾಡಿರೋ ಡಸ್ಟ್ಬಿನ್ಗಳು ಅಲ್ಲಲ್ಲಿ ಇಟ್ಟಿದ್ದಾರೆ. ಇಲ್ಲೊಂದಿದೆ, ಅಲ್ಲಿ ಮೇಲೆ ಒಂದಿದೆ, ಮತ್ತು ಇನ್ನು ಕೆಳಗಡೆ ಒಂದು ಸ್ವಲ್ಪ ಡಿಸ್ಟೆನ್ಸ್ ಹೋದರೆ ಅಲ್ಲೂ ಇರುತ್ತೆ. ಸೊ ಇದೊಂದು ಒಳ್ಳೆ ಕೆಲಸ ಮಾಡಿದ್ದಾರೆ ಇಲ್ಲಿ. ಸೊ ಇನ್ನು ನಾನು ಕೆಳಗಡೆ ಹೋದ್ಮೇಲೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, because ನನ್ನ ಫೋನಲ್ಲಿ ಚಾರ್ಜ್ ಕಮ್ಮಿ ಇದೆ. ಸೊ ನಾನು ಚಾರ್ಜ್ ಹಾಕಿಬಿಟ್ಟು ಇವಾಗ ಕೆಳಗಡೆ ಲೇಕ್ ಹತ್ರ ಹೋದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಸೊ ಆ್ಯಕ್ಚುಲಿ ನಾವು ಲೇಕ್ ಹತ್ರ ಬಂದ್ವಿ, ಲೇಕ್ ಹತ್ರ ಏನಿರಲಿಲ್ಲ, ಸೊ ನಾನು ತೋರ್ಸೋಕೆ ಹೋಗಿಲ್ಲ. ಆ್ಯಂಡ್ ರಾತ್ರಿ ಆಗ್ತಾ ಆಗ್ತಾ ಚಳಿ ಸ್ಟಾರ್ಟ್ ಆಯಿತು. ಸೊ ಹುಡ್ ಹಾಕಿದ್ದೀನಿ ಆ್ಯಂಡ್ ಗ್ಲೌಸ್ ಹಾಕಿದ್ದೀನಿ ಮತ್ತೆ. ಸೊ ಇವಾಗ ನಾವು ಇಲ್ಲಿಂದ ಇನ್ನೂ ಅರ್ಧ ದಾರಿ ಹೋಗಬೇಕು. ನಾವಿಲ್ಲಿ ಆ ರೆಸ್ಟೋರೆಂಟ್ಸ್ ಅಂತ ಹೇಳಿದೆ ಅಲ್ಲ, ಆ ರೆಸ್ಟೋರೆಂಟ್ಸ್ ಜಾಗಕ್ಕೆ ಬಂದಿದ್ದೀವಿ ಅಷ್ಟೇ. ಒಂದು ವಿಚಾರ ಹೇಳಬೇಕಾಗಿತ್ತು ನಿಮಗೆ. ಅದು ಏನಂದರೆ, ನೀವು ಅಬ್ಸರ್ವ್ ಮಾಡಿರೋ ಹಾಗೆ ನಮ್ಮ ಭಾರತೀಯ ಸಂಸ್ಕೃತ ಕಲ್ಚರ್ ಎಲ್ಲ ಮತ್ತು ಇವ್ರು ಚೈನೀಸ್ ಅವ್ರದ್ದು ಕಲ್ಚರ್ ಎಲ್ಲ ನೋಡಿದ್ರೆ ಒಂಥರ ಸಿಮಿಲರ್ ಅನಿಸುತ್ತೆ. ಯಾಕಂದರೆ ನಾವು ನೋಡಿ ಎಷ್ಟೊಂದು ಬೆಟ್ಟಗಳ ಮೇಲೆ ನಾವು ಎಷ್ಟೊಂದು ದೇವಸ್ಥಾನಗಳನ್ನು ಕಟ್ಟಿದ್ದೀವಿ, ಇವರು ಕೂಡ ಅಷ್ಟೇ ಎಷ್ಟೊಂದು ಬೆಟ್ಟಗಳ ಮೇಲೆ ಅವರು ಕೂಡ ದೇವಸ್ಥಾನಗಳನ್ನು ಕಟ್ಟಿದ್ದಾರೆ. ಇದನ್ನು ನೋಡಿ ನನಗೆ ಖುಷಿ ಆಯಿತು. ಆ್ಯಂಡ್ ಅವರು ಪೂಜೆ ಮಾಡೋದನ್ನು ನೀವು ಅಬ್ಸರ್ವ್ ಮಾಡಿದ್ರು ಕೂಡ ಸೇಮ್ ಆಗಿದೆ. ಲೈಕ್ ನಾವು ಕೂಡ ಅಗರಬತ್ತಿ ಇಲ್ಲ ದೀಪ ಎಲ್ಲ ಅಂಟಿಸ್ತೀವಿ. ಇವರು ಕೂಡ ಅಷ್ಟೇ ಅಗರಬತ್ತಿ, ಕ್ಯಾಂಡಲ್, ದೀಪ ಅಂಟಿಸಿಲ್ಲ, ಬಟ್ ಕ್ಯಾಂಡಲ್ ಅಂಟಿಸಿದ್ದಾರೆ. ಇನ್ನೊಂದೇನೆಂದರೆ ಇವರು ಬೇರೆ ಒಂದು ಚಿಕ್ಕ ಚಿಕ್ಕ ಡಿಫ್ರೆನ್ಸಸ್ ಇದೆ, ಅದು ಬಿಟ್ಟರೆ ಆಲ್ಮೋಸ್ಟ್ ಸಿಮಿಲರ್ ಅನಿಸುತ್ತೆ. ಆ್ಯಂಡ್ ನಾನು ನೋಡಿರೋ ಪ್ರಕಾರ ನಮ್ಮದು ಓಲ್ಡೆಸ್ಟ್ ಕಲ್ಚರ್ ಆದರೆ, ನಮ್ಮದು ಪ್ರಪಂಚದಲ್ಲೇ ಅತಿ ಓಲ್ಡೆಸ್ಟ್ ಕಲ್ಚರ್ ಇಂಡಿಯನ್ ಕಲ್ಚರ್ ಆದರೆ, ಇವ್ರು ಚೈನೀಸ್ ಅವರು ಸೆಕೆಂಡ್ ಓಲ್ಡೆಸ್ಟ್ ಕಲ್ಚರ್. ಸೊ ನನಗೇನು ಹೆಮ್ಮೆ ಅಂದರೆ, ನಾವು ಭಾರತೀಯರಾಗಿ ನಮ್ಮ ಕಲ್ಚರ್ನ ನಾವು ಇಷ್ಟು ವರ್ಷ ಆದರೂ ನಾವು ಬಿಟ್ಕೊಟ್ಟಿಲ್ಲ. ಹಾಗೂ ಚೈನೀಸ್ ಅವರು ಕೂಡ ಅಷ್ಟೇ, ಇಷ್ಟು ವರ್ಷ ಆದರೂ ಅವ್ರ ಕಲ್ಚರ್ನ ಅವರು ಬಿಟ್ಕೊಟ್ಟಿಲ್ಲ. ಸೊ ನೋಡಿ ಒಂಥರ ಖುಷಿ ಆಗುತ್ತೆ. ಸೊ ಇದು ನಾನು ಇಲ್ಲಿ ಅಬ್ಸರ್ವ್ ಮಾಡಿದ್ದು. ಸೊ ಇದನ್ನು ಅಬ್ಸರ್ವ್ ಮಾಡಿದ್ದನ್ನು ನಿಮಗೆ ಹೇಳಬೇಕನ್ನಿಸ್ತು. ಸೊ ನಾನು ನಿಮಗೆ ಹೇಳಿದೆ ಆ್ಯಂಡ್ ಕೂಡ ತೋರಿಸ್ದೆ ಕೂಡ ನಿಮಗೆ. ಸೊ ಅದು ಬಿಟ್ಟರೆ ನಾನು ಇನ್ನೊಂದು ಏನು ಹೇಳಬೇಕಂದ್ರೆ, ಈ ಟ್ರಿಪ್ ಬಗ್ಗೆ ಹೇಳಬೇಕು ನಾನು. ನನಗನ್ಸಿದ್ದು ತುಂಬ ಕಷ್ಟ ಇತ್ತು, ಸ್ಟೀಪ್ ಆಗಿತ್ತು, ತುಂಬ ಸ್ಟೀಪ್ ಆಗಿತ್ತು. ಆ್ಯಂಡ್ ಸ್ಟೆಪ್ಸ್ ಕೂಡ ಸ್ವಲ್ಪ ನ್ಯಾರೋ ಆಗಿತ್ತು ಆ್ಯಂಡ್ ಕಷ್ಟ ಇತ್ತು, ನಿಜ ಹೇಳ್ಬೇಕಂದ್ರೆ ಕಷ್ಟ ಇತ್ತು. ಆ್ಯಂಡ್ ಇದ್ರ ಹಿಂದಿನ ದಿನ ನಾನು ಸ್ಕೈ ಡೈವಿಂಗ್ ಹೋಗಿದ್ದೆ. ಸೊ ಸ್ಕೈ ಡೈವಿಂಗ್ ಹೋಗಿ ನಾನು ಬಂದಮೇಲೆ ಮಲಗಿದ್ದು ಬರೀ ಒಂದೇ ಅವರು. ಒನ್ ಅವರ್ ನಿದ್ದೆ ಇಟ್ಕೊಂಡು ನಾನು ಇಷ್ಟೊಂದು ಟ್ರೆಕ್ ಮಾಡಿದ್ದೀನಿ ಅಂದರೆ ಖುಷಿ ಆಗುತ್ತೆ ಒಂದು ಕಡೆ ನೆನೆಸ್ಕೊಂಡ್ರೆ. ಲೈಕ್ ಓಕೆ, ಒನ್ ಅವರ್ ನಿದ್ದೆ ಇಟ್ಕೊಂಡು ನಾನು ಇಷ್ಟು ಅಡ್ವೆಂಚರ್ ಮಾಡಿದ್ದೀನಿ, ಮತ್ತು ಗಿವ್ ಅಪ್ ಮಾಡ್ದಿರ ಅಲ್ಲಿವರೆಗೂ ಹೋಗ್ಬಿಟ್ಟು ಮತ್ತೆ ಕೆಳಗಡೆವರೆಗೂ ಬಂದಿದ್ದೀನಿ ಅಂತ ನನಗೆ ಖುಷಿ ಆಗ್ತಿದೆ. ಈ trip one of the most memorable trip ಅಂತ ಹೇಳ್ಬೋದು. ಖುಷಿ ಆಯಿತು. ನನ್ನ ಫ್ರೆಂಡ್, ನನ್ನ ಬೆಸ್ಟ್ ಫ್ರೆಂಡ್ ರಿತಿಕಾ ಜೊತೆ ನಾನು ಫಸ್ಟ್ ಟೈಮ್ ಟ್ರಿಪ್ ಬಂದಿದ್ದು. ನನಗಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ಇಲ್ಲಿ ನಮ್ಮ ಆ ಬ ಟ್ಯಾಕ್ಸಿ ಅವನು ಹೋಗ್ಬಿಟ್ಟ. ಸೊ ಇಲ್ಲಿ ಈ ಚಿಕ್ಕ ಮಿನಿ ವ್ಯಾನ್ ಒಂದು ಬಂತು, ಶಟಲ್ ಬಸ್ ಥರ. ಸೊ ಈ ಬಸ್ಸಲ್ಲಿ ನಾವು ಹತ್ಕೊತಿದ್ದೀವಿ. ಸೊ ಈ ಶಟಲ್ ಬಸ್ಸಲ್ಲಿ ನಾವು ಹತ್ಕೊಂಡ್ವಿ. ಟೈಮ್ ನೋಡಿ ಸಿಕ್ಸ್ ಫಾರ್ಟಿ ಸೆವೆನ್. ಗಡ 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 ಅಂತ ನಡೀತಿದೆ. ಇವಾಗ ವಾಪಸ್ ನಾವು ಮೆಟ್ರೋ ತಗೊಂಡು ನಮ್ಮ ಮನೆಗೆ, ರೂಮಿಗೆ ಹೋಗ್ತಿದ್ದೀವಿ. ನಾನು ಟ್ಯಾಕ್ಸಿಯಲ್ಲಿ ಅರ್ಧ ನಿದ್ದೆ ಮಾಡಿಬಿಟ್ಟಿದ್ದೆ. ಇವಾಗ ನನ್ನ ಕಣ್ಣು ಹಾಗೆ ರೆಡ್ ರೆಡ್ ಆಗಿದೆ. ನಾನು ಇವಾಗ ರೂಮ್ಗೆ ಹೋಗ್ಬಿಟ್ಟು ಸೀದಾ ಮಲಗೋದೆ. ಈ ನಮ್ಮ ಬ್ಯುಸಿ Life ಮಧ್ಯೆ ನಾವು ನೇಚರ್ ಜೊತೆ ಕನೆಕ್ಟ್ ಆಗೋದೇ ಮರ್ತೋಗ್ತೀವಿ. ಸೊ ಒಂದಿನ ಯಾವಾಗಾದರೂ ಬಿಡು ಮಾಡಿಕೊಂಡು ಟ್ರೆಕ್ಕಿಂಗ್ ಹೋಗಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ. ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ನನ್ನ ಕಂಟೆಂಟ್ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಿಮ್ಗೆ ಏನೇ ಅನಿಸಿಕೆ ಇದ್ರೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನೊಂದು ವಿಡಿಯೋ ಸಿಗೋಣ. Okay, bye.